Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂಥ ಸ್ಟೇಟ್ಮೆಂಟ್ ನಾನು ಸಿ ಎಂ ಹೇಳಿದೆ.
ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action,
ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಅವನಿಗೇನು ಶಿಕ್ಷೆ ಮಾಡಬೇಕು ಮಾಡ್ತೀವಿ.
ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ತ ಸಿದ್ದರಾಮಯ್ಯ ಓಟ್ ಕೇಂದ್ರತ.
ಮಾನ್ಯ ಗೃಹ ಸಚಿವ ಪರಮೇಶ್ವರ್ ಅವರೇ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯವರು ಹಿಂದೂ ಕಾರ್ಯಕರ್ತರ ಹತ್ಯೆ ನಡೆಸಿದ್ದಾರೆ ಎಂದು ಯಾರೆಲ್ಲ ಆರೋಪ ಮಾಡಿದ್ದಾರೋ ಅವರ ಮೇಲೆ ನೀವು ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳೋದೇ ನಿಜವಾದರೆ, ವಿಧಾನಸಭೆಯಲ್ಲಿ ನಿಮ್ಮ ಮುಂದೆ ಕೂತಿದ್ದಾರಲ್ಲ BJP ಶಾಸಕರು, ಅವರಲ್ಲಿ ಒಂದಷ್ಟು ಶಾಸಕರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕಾಗತ್ತೆ. ನಿಮ್ಮ ಎದುರಲ್ಲೇ ಕೂತಿದ್ರಲ್ಲ ಹರೀಶ್ ಪೂಂಜಾ, ಭರತ್ ಶೆಟ್ಟಿ, ವೇದವ್ಯಾಸ್ ಕಾಮತ್, ಯಶ್ಪಾಲ್ ಸುವರ್ಣ, ಅರಗ ಜ್ಞಾನೇಂದ್ರ, ಹಾಗೆ ಇನ್ನೊಂದಿಷ್ಟು ಮಂದಿ ಇದ್ದಾರಲ್ಲ, ಅವರೆಲ್ಲರೂ ಸಿ ಎಂ ಸಿದ್ದರಾಮಯ್ಯ ಮೇಲೆ ಇಂತಹ ಆರೋಪವನ್ನ ಮಾಡಿದವರು. ಇನ್ನು BJP ಡಿಮ್ಯಾಂಡ್ ಮಾಡ್ತಿರುವಂತೆ ಸಿದ್ದರಾಮಯ್ಯರನ್ನ ಕೊಲೆಗಾರ ಎಂದವರನ್ನ ಅರೆಸ್ಟ್ ಮಾಡಬೇಕು ಎಂದಾದ್ರೆ ಮೊದಲು BJP ಯ ಒಂದಷ್ಟು ಶಾಸಕರು ಮತ್ತು ಸಂಸದರ ಬಂಧನ ಆಗ್ಲೇಬೇಕು. BJP ಯ ಒಂದಷ್ಟು ನಾಯಕರ ಬಂಧನ ಆಗ್ಬೇಕು. BJP ಯ ಹಲವು ಕಾರ್ಯಕರ್ತರ ಬಂಧನ ಆಗ್ಬೇಕು. ಹಾಗೆ ಸಂಘ ಪರಿವಾರದ ಮುಖಂಡರು ಮತ್ತು ಕಾರ್ಯಕರ್ತರ ಬಂಧನ ಆಗ್ಬೇಕು. ಸೂಲಿಬೆಲೆ, ಮುತಾಲಿಕ್, ಪುನೀತ್ ಕೆರೆಹಳ್ಳಿ ಅಂತಹ ಸಮಾಜಘಾತುಕರ ಬಂಧನವೂ ಆಗ್ಬೇಕು. ಯಾಕಂದ್ರೆ ಇವರೆಲ್ಲ ಸಿದ್ದರಾಮಯ್ಯ ಇಪ್ಪತ್ತಕ್ಕೂ ಅಧಿಕ ಹಿಂದೂಗಳ ಕೊಲೆ ಮಾಡಿದ್ದಾರೆ ಅಂತ ಕಳೆದ ಏಳೆಂಟು ವರ್ಷಗಳಿಂದ ಆರೋಪ ಮಾಡ್ತಾನೆ ಬಂದಿದ್ದಾರೆ. ಅದು ಹರೀಶ್ ಪೂಂಜಾ ಇರ್ಬೋದು, ಶೋಭಾ ಕರಂದ್ಲಾಜೆ ಆಗಿರ್ಬೋದು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಶರಣ್ ಪಂಪ್ವೆಲ್ ಇರ್ಬೋದು, ಕಲ್ಲಡ್ಕ ಭಟ್ರು ಇರ್ಬೋದು. ತುಂಬಾ ಮಂದಿ ಸಿದ್ದರಾಮಯ್ಯ ಮೇಲೆ ಈ ಆರೋಪ ಹೊರಿಸಿದ್ದಾರೆ. ಇಪ್ಪತ್ತ ನಾಲ್ಕು ಜನರು ಸಿದ್ದರಾಮಯ್ಯನವರ ಅವಧಿಯಲ್ಲಿ ಕೊಲೆಯಾಗಿದೆ ಅಂತ ಕೆಲವರು, ಸಿದ್ದರಾಮಯ್ಯನವರೇ ಕೊಲ್ಲಿಸಿದ್ದಾರೆ ಅಂತಾನು ಕೆಲವರು ಆರೋಪ ಮಾಡಿದ್ದಾರೆ. ಈ ಆರೋಪ ಮಾಡಿದವರೆಲ್ಲರೂ BJP ಗೆ ಸೇರಿದವರು, ಸಂಘ ಪರಿವಾರಕ್ಕೆ ಸೇರಿದವರು, ಹಾಗೆ ಉಗ್ರ ಬಲಪಂಥೀಯ ಸಿದ್ಧಾಂತಕ್ಕೆ ಸೇರಿದವರು. ಅವರನ್ನ ಅರೆಸ್ಟ್ ಮಾಡುವಂತೆ ಈ BJP ನಾಯಕರು ವಿಧಾನಸಭೆಯಲ್ಲಿ ನಿಂತು ಆಗ್ರಹ ಮಾಡ್ತಾರಾ? ಅವರ ಮೇಲೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲು ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳೋಕೆ ಗೃಹ ಸಚಿವರಿಗೆ ದಮ್ಮಿದೆಯಾ?
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂಥ ಸ್ಟೇಟ್ಮೆಂಟ್ ನಾನು ಸಿ ಎಂ ಹೇಳಿದೆ.
ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action,
ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಅವನಿಗೇನು ಶಿಕ್ಷೆ ಮಾಡಬೇಕು ಮಾಡ್ತೀವಿ.
ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ತ ಸಿದ್ದರಾಮಯ್ಯ ಓಟ್ ಕೇಂದ್ರತ.
BJP ಯ ಕ್ಯಾಂಪೇನ್ ಒಂದು BJP ಶಾಸಕನಿಗೆ ತಿರುಗುಬಾಣವಾದ ಕತೆ ಇದು. BJP ಯ ಸುಳ್ಳು ಪ್ರಚಾರವೊಂದು BJP ಶಾಸಕ ಹರೀಶ್ ಪೂಂಜಾಗೆ ಸಂಕಟ ತಂದಿಟ್ಟಿರೋದನ್ನ ನೋಡುವಾಗ ನಗುನು ಬರುತ್ತೆ, ಇವರ ಅಪಪ್ರಚಾರದ ಬಗ್ಗೆ ಅಸಹ್ಯನೂ ಅನ್ಸುತ್ತೆ.
ಇವರೆಂತಹ ಜನಪ್ರತಿನಿಧಿಗಳು ಅಂತಾನೂ ಅನ್ಸುತ್ತೆ.
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಇದೇ ತಾಲೂಕಿನ ಶಾಸಕ ಹರೀಶ್ ಪೂಂಜಾ ಎಂ ಎಲ್ ಎ ಆಗಿ, ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನ್ ಆರೋಪ, ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ಹರೀಶ್ ಪೂಂಜಾ ಏನೇ ಇರ್ಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳುದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ?
ನೀವು ಮಹೇಶ್ ತಿಮರೋಡಿ ಅವರ ಎರಡೂ ವಿಡಿಯೋವನ್ನು ನೋಡಿದ್ರೆ, ಒಂದು ಎಡಿಟ್ ಆಗಿರುವ ವಿಡಿಯೋ, ಮತ್ತೊಂದು ಒರಿಜಿನಲ್ ವಿಡಿಯೋ. BJP ಈಗ ಎತ್ಕೊಂಡಿರೋದು ಎಡಿಟೆಡ್ ವಿಡಿಯೋವನ್ನ. ಅದೇ ಈಗ ಅವರಿಗೆ ಮುಳುವಾಗಿರೋದು. ಅವರು ಎಡಿಟ್ ವಿಡಿಯೋವನ್ನ ತಂದಾಗ ಒರಿಜಿನಲ್ ವಿಡಿಯೋ ಕೂಡ ಹೊರಬಂದಿದೆ. ಅದೇ ವಿಡಿಯೋ ಸತ್ಯವನ್ನ ಬಯಲಿಗೆ ತಂದು BJP ಸುಳ್ಳನ್ನ ಸಮಾಧಿ ಮಾಡಿಟ್ಟಿದೆ.
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಸತ್ಯಣ್ಣ ಎರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ತ ಸಿದ್ದರಾಮಯ್ಯ ಗೋಟು ಕೆಂಡರತ.
ಇದೇ ತಾಲೂಕಿನ ಶಾಸಕ ಹರೀಶ್ ಪೂಂಜಾ ಎಂ ಎಲ್ ಎ ಆಗಿ, ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನ್ ಆರೋಪ, ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ಹರೀಶ್ ಪೂಂಜಾ ಏನೇ ಇರ್ಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳುದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ?
ಈಗ BJP ಮುನ್ನೆಲೆಗೆ ತಂದಿದ್ದಾರಲ್ಲ ಮಹೇಶ್ ತಿಮರೋಡಿ ಅವರ ವಿಡಿಯೋ, ಅದು ಎರಡು ವರ್ಷಗಳ ಹಿಂದಿನದು. ಅಂದು ತಿಮರೋಡಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆ ವೇಳೆ ಸಿಎಂ ಸಿದ್ದರಾಮಯ್ಯ ಬಗ್ಗೆ ಶಾಸಕ ಹರೀಶ್ ಪೂಂಜಾ ನೀಡಿದ ಹೇಳಿಕೆಯನ್ನ ಪ್ರಸ್ತಾಪಿಸಿ ಒಂದಷ್ಟು ಪ್ರಶ್ನೆಯನ್ನ ಮಾಡಿದ್ರು. ಹಾಗಿದ್ರೆ ಅಂದು ಶಾಸಕ ಹರೀಶ್ ಪೂಂಜಾ ಏನ್ ಹೇಳಿದ್ರು ಅಂತ ಒಮ್ಮೆ ನೀವೇ ಕೇಳಿಸ್ಕೊಂಡ್ಬಿಡಿ.
ಸತ್ಯಣ್ಣ ಎರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ತ ಸಿದ್ದರಾಮಯ್ಯ ಗೋಟು ಕೆಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೇನೊಂದುಲ್ಲೇರು ಸತ್ಯಣ್ಣ ಇರ್ನೊಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೇನೊಂದುಲ್ಲೇರು.
ಇಪ್ಪತ್ತ ನಾಲ್ಕು ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡಿರೋ ಸಿದ್ದರಾಮಯ್ಯ ಪರ ವೋಟ್ ಕೇಳಿದ್ರಲ್ಲ ಸತ್ಯಣ್ಣ, ನಿಮ್ಮದು ಯಾವ ಹಿಂದುತ್ವ? ಹೀಗಂತ ಸತ್ಯಜಿತ್ ಸುರತ್ಕಲ್ ಎಂಬ ಸಂಘ ಪರಿವಾರದ ಮಾಜಿ ನಾಯಕನನ್ನ ಪ್ರಶ್ನೆ ಮಾಡಿದ್ದರು ಹರೀಶ್ ಪೂಂಜಾ. ತುಳು ಭಾಷೆಯಲ್ಲಿ ಮಾತಾಡ್ತಾ ಅವರು ಈ ಆರೋಪವನ್ನು ಹೊರಿಸಿದ್ರು. ಅದರ Kannada ಅನುವಾದ ಏನಂದ್ರೆ, ಇಪ್ಪತ್ತ ನಾಲ್ಕು ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡಿರುವ ಸಿದ್ದರಾಮಯ್ಯ ಪರ ವೋಟ್ ಕೇಳಿದ್ರಲ್ಲ ಸತ್ಯಣ್ಣ, ನಿಮ್ಮದು ಯಾವ ಹಿಂದುತ್ವ ಅಂತ. ಇದು ಎರಡು ವರ್ಷಗಳ ಹಿಂದಿನ ಕತೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಹರೀಶ್ ಪೂಂಜಾ ಅವರು ಬೆಳ್ತಂಗಡಿಯ ಶಾಸಕರಾಗಿ ಆಯ್ಕೆಯಾದ್ರಲ್ಲ, ಅದರ ಬೆನ್ನಲ್ಲೇ ಮಾಡಿರುವ ಆರೋಪ ಇದು. ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ ಅವರು ಸಿಎಂ ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಹಿಂದೂಗಳನ್ನ ಕೊಲೆ ಮಾಡಿದ್ದಾರೆ ಎಂದು ದೂರಿದ್ರು. ಸತ್ಯಜಿತ್ ಸುರತ್ಕಲ್ ವಿರುದ್ಧ ಮಾತ್ರ ಅಲ್ಲ, ಅದೇ ಭಾಷಣದಲ್ಲಿ ಅವರು ಮಹೇಶ್ ತಿಮರೋಡಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು.
ಅದಕ್ಕೆ ಪ್ರತ್ಯುತ್ತರವಾಗಿ ಸುದ್ದಿಗೋಷ್ಠಿ ನಡೆಸಿದ್ದ ಮಹೇಶ್ ತಿಮರೋಡಿ ಅವರು ಹರೀಶ್ ಪೂಂಜಾ ವಿರುದ್ಧ ಕಿಡಿಕಾರಿದ್ರು. ಆ ಸಂದರ್ಭದಲ್ಲಿ ಅವರು ಸಿಎಂ ಸಿದ್ದರಾಮಯ್ಯ ಬಗ್ಗೆ ಹರೀಶ್ ಪೂಂಜಾ ಆಡಿದ್ದ ಮಾತುಗಳನ್ನ ಪ್ರಸ್ತಾಪಿಸಿದ್ರು. ಹರೀಶ್ ಪೂಂಜಾ ಅವರ ಆರೋಪ ನಿಜವಾದ್ರೆ ಸಿದ್ದರಾಮಯ್ಯ ಮೇಲೆ ಕ್ರಮಗಳಾಗಬೇಕು, ಪೂಂಜಾ ಹೇಳಿದ್ದು ಸುಳ್ಳಾದ್ರೆ ಅವರ ಮೇಲೂ ಕ್ರಮಗಳಾಗಬೇಕು ಅಂತ ಹೇಳಿದ್ರು.
ಇದೇ ತಾಲೂಕಿನ ಶಾಸಕ ಹರೀಶ್ ಪೂಂಜಾ ಎಂ ಎಲ್ ಎ ಆಗಿ, ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನು ಆರೋಪ, ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಹೇಳೋದು, ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರ್ಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ. ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಇಲ್ಲಾಂದ್ರೆ ಸಾಬೀತು ಮಾಡಬೇಕು ಸಿದ್ದರಾಮಯ್ಯ, ನಾನು ಮರ್ಡರ್ ಮಾಡ್ಲಿಲ್ಲ, ಹರೀಶ್ ಪೂಂಜಾ ಸುಳ್ಳ ಅಂತ ಹೇಳ್ಬೇಕು, ಅವನನ್ನು ಒಳಗೆ ಹಾಕಿದ್ದ ಹೇಳ್ಬೇಕು. ಎರಡರಲ್ಲಿ ಒಂದು ಆಗ್ಲೇಬೇಕು, ಒಂದ ಹರೀಶ್ ಪೂಂಜಾ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಿದ್ದರಾಮಯ್ಯ.
ಅದೇ ವಿಡಿಯೋವನ್ನ ಎಡಿಟ್ ಮಾಡಿ ಈಗ ಅಪಪ್ರಚಾರ ನಡೆದಿದೆ. ತಿಮರೋಡಿ ಸಿದ್ದರಾಮಯ್ಯರನ್ನ ಕೊಲೆಗಾರ ಅಂತ ಕರೆದಿದ್ದಾರೆ, ಅವರ ಮೇಲೆ ಕ್ರಮಗಳಾಗಬೇಕು ಅಂತ BJP ಶಾಸಕರು ಇವತ್ತು ವಿಧಾನಸಭೆಯಲ್ಲಿ ಆಗ್ರಹಿಸಿದ್ರು. ತಾಕತ್ತಿದ್ರೆ ಬಂಧನ ಮಾಡುವಂತೆ ಸವಾಲು ಕೂಡ ಹಾಕಿದ್ರು. ಅಂದ್ರೆ ಸರ್ಕಾರವನ್ನ, ಸಿದ್ದರಾಮಯ್ಯರನ್ನ ರೊಚ್ಚಿಗೆ ಬಿಸೋಕೆ ನೋಡಿದ್ರು.
ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಈ ತರ ಸದನ ನಡೆಯುವಾಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮ್ ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ.
ಆ ಸ್ಟೇಟ್ಮೆಂಟಿಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರೋ ಅಥವಾ ಯಾರು ಆರೋಪ
ಹಾ ಹಾ ಹಾ.
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ, ಸರ್ಕಾರ ಕ್ಲಾರಿಫಿ
ಮಾಡಿದರೆ ಅವನ ಮೇಲೆ ಆಕ್ಷನ್ ತಗೋತೀರೋ ಯಾವ್ದು ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action, ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ how can the government tolerate? Unfortunately unfortunately ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ ಇದೆ, ಅನ್ಟ್ರೀಟೆಡ್ ಸೀವೇಜ್.
ಮಾನ್ಯ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವನು ಯಾವ ತಿಮ್ಮಾರೋಡಿ ಅಂತ ಹೇಳಿದಾನೆ ಅವನು ಕೂಡಲೇ ಬಂಧಿಸಬೇಕು ಸರ್ಕಾರಕ್ಕೆ ತಾಕತ್ತಿದ್ರೆ.
ಎಂತಹ ಸುಳ್ಳು ನೋಡಿ. ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾರೆ, ಇದು ನಿನ್ನೆ ದಿನ ತಿಮರೋಡಿ ಸುದ್ದಿಗೋಷ್ಠಿ ನಡೆಸಿ ಮಾಡಿರುವ ಆರೋಪ ಅಂತ. ಮೊದಲೇ ಅದು ಎಡಿಟ್ ವಿಡಿಯೋ, ಅಲ್ಲದೆ ಎರಡು ವರ್ಷಗಳ ಹಿಂದಿನ ವಿಡಿಯೋ. ಆರ್ ಅಶೋಕ್ ಹೇಳ್ತಾರೆ ಅದು ನಿನ್ನೆಯ ಸುದ್ದಿಗೋಷ್ಠಿ ಅಂತ.
ಇಂತಹ ಸುಳ್ಳು ಹೇಳುವವರು ನಮ್ಮ ವಿಪಕ್ಷ ನಾಯಕ. ನಮ್ಮ ಕರ್ಮ ಇದು. BJP ಯವರು ಅಪಪ್ರಚಾರ ಏನೋ ಮಾಡಿದ್ರು, ಅದನ್ನ ಈ ಸರ್ಕಾರ ನಂಬಿತಲ್ಲ. BJP ಯವರ ಆಕ್ರೋಶಕ್ಕೆ ಸರ್ಕಾರದ ಕಡೆಯಿಂದ ಡಿ ಸಿ ಎಂ ಮತ್ತು ಹೋಮ್ ಮಿನಿಸ್ಟರ್ ಧ್ವನಿಗೂಡಿಸಿದ್ರು. ಡಿ ಸಿ ಎಂ ಹೇಳ್ತಾರೆ ನನ್ನ ಮೊಬೈಲ್ಗೂ ಬಂದಿದೆ ಅಂತ. ಹಾಗೆ BJP ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಗ್ಗೆ ಅವರು ಅನುಕಂಪ ವ್ಯಕ್ತಪಡಿಸಿದ್ರು. ಇನ್ನು ಗೃಹ ಸಚಿವರು ಕಠಿಣ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದೇನೆ ಅಂತ ಹೇಳೇ ಬಿಟ್ರು.
ಅವ್ರು ಯಾರು ನೋಡಿದೀನಿ, ಏನೇ ಸ್ಟೇಟ್ಮೆಂಟು, ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನೂ ಹೇಳಿದ್ದಾರೆ, ನಾನು ಕೇಳಿದ್ದೀನಿ. ಅದಲ್ಲದೆ ನಿಮ್ಮ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ. ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂಥ ಸ್ಟೇಟ್ಮೆಂಟ್ನ ನಾನು ಸಿ ಎಮ್ಗೆ ಹೇಳಿದೆ. ಸಿ ಎಂ ನೋಡಿರ್ಲಿಲ್ಲ. ನಿಮ್ದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ಹೇಳಿದೆ. ಅದಕ್ಕೆ ಇಮಿಡಿಯೇಟ್ ಹೋಮ್ ಮಿನಿಸ್ಟರ್ಗೆ ಏನ್ ಡೈರೆಕ್ಷನ್ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ.
ನಾವು ಖಂಡಿತವಾಗಿ ಅವನಿಗಾಗ್ಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಆದಷ್ಟು ತಕ್ಷಣ ಅವನ ಮೇಲೆ ಕ್ರಮವನ್ನ ತಗೊಳ್ಳೋದಕ್ಕೆ ಕೂತ್ಕೊಳ್ಳಿ.
ಬೆಲ್ಲ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಬೆಲ್ಲ.
ಯಾರನ್ನ ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕಾನೂನು ದೇಶದಲ್ಲಿ ಮಾಡಿರೋದೇ ಅದಕ್ಕೋಸ್ಕರ. ಆ ಕಾನೂನನ್ನ ಚಲಾಯಿಸ್ತೀವಿ, ಅವನಿಗೇನ್ ಶಿಕ್ಷೆ ಮಾಡ್ಬೇಕು ಮಾಡ್ತೀವಿ, ಯಾವ ಮುಲಾಜಿಲ್ದೆ ಮಾಡ್ತೀವಿ. ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಕ್ರಮ ತಗೊಂಡೇ ತಗೊಳ್ತೀವಿ.
ಮುಲಾಜಿಲ್ಲದೆ ಕ್ರಮ ಕೈಗೊಳ್ತಾರಂತೆ. ಗೃಹ ಸಚಿವರು ಇಷ್ಟು ಹೇಳ್ತಾ ಇದ್ದಂತೆ ಗೋಧಿ ಮೀಡಿಯಾಗಳಿಗೆ, ಪೇಯ್ಡ್ ಗಿರಾಕಿಗಳಿಗೆ ಸಂಭ್ರಮವೋ ಸಂಭ್ರಮ. ಮಹೇಶ್ ತಿಮರೋಡಿ ಅರೆಸ್ಟ್ ಆಗೋಯ್ತು ಎಂಬಂತೆ ಸಂಭ್ರಮಿಸಿದ್ರು. ಅಷ್ಟರಲ್ಲಿ ಸತ್ಯ ಬಯಲಿಗೆ ಬಂತು. ಸತ್ಯ ಬಹಿರಂಗವಾಗ್ತಾ ಇದ್ದಂತೆ ಇವರ ಕ್ಯಾಂಪೇನ್ ಚೂರ್ ಚೂರಾಯಿತು. ಆಮೇಲೆ ತಿಮರೋಡಿ ವಿಡಿಯೋ ವಿಚಾರದ ಬಗ್ಗೆ ಸದನದಲ್ಲಿ ಮಾತುಕತೆನೇ ಇಲ್ಲ, ಎಲ್ಲರ ಬಾಯಿ ಬಂದಾಗಿತ್ತು. ನೋಡ್ರಿ, ಇದು ಸೋಷಿಯಲ್ ಮೀಡಿಯಾ ಜಮಾನ, ಇದು ಡಿಜಿಟಲ್ ಮೀಡಿಯಾಗಳ ಕಾಲ. ಮುಖ್ಯವಾಹಿನಿಯ ಮಾಧ್ಯಮಗಳಿಗಿಂತ ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮೀಡಿಯಾಗಳು ಫಾಸ್ಟ್ ಇದೆ. ಹಾಗಾಗಿ ಸತ್ಯ ಏನೆಂಬುದು ತಕ್ಷಣವೇ ಬಯಲಾಯಿತು. BJP ಯ ಸುಳ್ಳಿನ ಪ್ರಚಾರ ಸಮಾಧಿಯಾಯಿತು. BJP ಗೆ ಈ ಅಸ್ತ್ರವನ್ನ ಕೊಟ್ಟು ದಿಕ್ಕು ತಪ್ಪಿಸಲು ನೋಡಿದ್ದ ಗಿಳಿಗಳು ಕಿರಿಕಿಗಳೆಲ್ಲ ಕರೆಂಟ್ ಹೊಡೆದ ಕಾಗೆಗಳಂತಾಯಿತು. ಸತ್ಯ ಬಯಲಿಗೆ ಬರ್ತಾ ಇದ್ದಂತೆ ಅರೆಸ್ಟ್ ಹರೀಶ್ ಪೂಂಜಾ ಕ್ಯಾಂಪೇನ್ ಕೂಡ ಶುರುವಾಗಿದೆ. ಇದರಿಂದ ಬೆಳ್ತಂಗಡಿ ಶಾಸಕರಿಗೆ ಮಂಡೆ ಬೆಚ್ಚಾಗಿದೆ ಮಾರ್ರೆ. ಇವರ ಕಿತಾಪತಿಗಳಿಂದ ನಾನು ಸಿಕ್ಕಾಕೊಂಡಲ್ಲ ಅಂತ ಈಗ ಹರೀಶ್ ಪೂಂಜಾ ತಲೆ ಕೆರೆದುಕೊಳ್ಳುವಂತಾಗಿದೆ. ಅದೇನೇ ಇರಲಿ, ಜನಪ್ರತಿನಿಧಿಗಳಾದವರು ಎಡಿಟ್ ವಿಡಿಯೋವನ್ನ ನಂಬಿ ಅದರ ಬಗ್ಗೆ ಶಾಸನಸಭೆಯಲ್ಲಿ ನಿಂತು ಹೀಗೂ ಸುಳ್ಳು ಹೇಳ್ತಾರಲ್ಲ, ಹೀಗೂ ಅಪಪ್ರಚಾರ ಮಾಡ್ತಾರಲ್ಲ. ವಿಧಾನಸಭಾ ಕಲಾಪದಲ್ಲೇ ಇಂತಹ ಘನಂದಾರಿ ಕೆಲಸ ಮಾಡೋರು ಹೊರಗೆ ಇನ್ನೆಷ್ಟು ಸುಳ್ಳಿನ ಜೀವನ ನಡೆಸ್ಬೋದು ಹೇಳಿ? ಧರ್ಮಸ್ಥಳ ಪ್ರಕರಣದ ಚರ್ಚೆಗೆ ಇವರು ಇಂತಹ ಒಂದು ಅಪಪ್ರಚಾರ ಮಾಡಿ ತಿಮರೋಡಿಯವರನ್ನ ಬಂಧಿಸಬೇಕು ಅಂತ ಆಗ್ರಹಿಸ್ತಾರೆ ಅಂದ್ರೆ ಇದರ ಹಿಂದೆ ಏನೋ ಷಡ್ಯಂತ್ರ ಇದ್ದಂತಿದೆ.
BJP ಯ ತಾಳಕ್ಕೆ ತಕ್ಕಂತೆ ಈ ರಾಜ್ಯ ಸರ್ಕಾರ, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಕುಣಿತಾರೆ ಅಂದ್ರೆ ಇದರಲ್ಲಿ ನಮಗೆ ಏನೇನೋ ಅನುಮಾನಗಳು ಬರ್ತಾ ಇದೆ. ಇದೆಲ್ಲ ಒಂದು ಸಂಘಟಿತವಾದ ಷಡ್ಯಂತ್ರ ಅಂತ ಅನಿಸ್ತಾ ಇದೆ. ತಿಮರೋಡಿಯವರನ್ನ ಬಂಧಿಸೋ ಮೂಲಕ ಯಾರನ್ನೋ ಬಂಧನದಿಂದ ಬಚಾವ್ ಮಾಡುವ ದುರುದ್ದೇಶವೂ ಇದೆ ಎಂಬ ಅನುಮಾನ ನಮ್ಮನ್ನ ಕಾಡ್ತಾ ಇದೆ. ಇಲ್ಲಾಂದ್ರೆ ಇಂತಹ ಒಂದು ಅಪಪ್ರಚಾರ ಯಾಕೆ ಮಾಡಬೇಕಾಗಿತ್ತು? BJP ಯವರು ಸಾಲು ಸಾಲಾಗಿ ಇಂತಹ ಆರೋಪ ಮಾಡಿರುವಾಗ ತಿಮರೋಡಿ ಒಬ್ಬರ ಮೇಲೆ ಯಾಕೆ ಕ್ರಮಕ್ಕೆ ಆಗ್ರಹಿಸಬೇಕಾಗಿತ್ತು? ಅದಕ್ಕೆ ತಕ್ಷಣವೇ ಸರ್ಕಾರ ಯಾಕೆ ಸ್ಪಂದಿಸುವ ರೀತಿ ಉತ್ತರ ಕೊಡಬೇಕಾಗಿತ್ತು? ಇಷ್ಟು ಫಾಸ್ಟ್ ಆಗಿ ರಿಯಾಕ್ಟ್ ಮಾಡೋ ಸರ್ಕಾರ ಈ ಹಿಂದೆ BJP ನಾಯಕರು ಆರೋಪ ಮಾಡಿದ್ದಾಗ ಯಾಕೆ ಸುಮ್ಮನಿತ್ತು? ಪೂಂಜಾ ಒಬ್ಬರೇ ಅಲ್ಲ, ಕರಾವಳಿಯ ಬಹುತೇಕ BJP ಶಾಸಕರು ಸಿದ್ದರಾಮಯ್ಯ ಮೇಲೆ ಈ ಆರೋಪವನ್ನ ಹೊರಿಸಿದ್ದಾರೆ. ಕರಾವಳಿಯ ಸಂಸದರೆಲ್ಲ ಈ ಆರೋಪ ಸಿದ್ದರಾಮಯ್ಯನವರ ಮೇಲೆ ಹೊರಿಸಿದ್ದಾರೆ. ಹಾಗಿದ್ರೆ ಅವರ ಮೇಲೆ ಕ್ರಮಗಳು ಆಗ್ಬೇಕಲ್ಲ. ಎಡಿಟ್ ವಿಡಿಯೋ ನಂಬಿ ತಿಮರೋಡಿ ವಿರುದ್ಧ ಕ್ರಮಕ್ಕೆ ಸೂಚನೆ ಕೊಡುವ ಗೃಹ ಸಚಿವರು ಅದೇ ಆರೋಪವನ್ನ ಹಲವು ಸಲ ಮಾಡಿರುವ BJP ಜನಪ್ರತಿನಿಧಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಯಾಕೆ ಸೂಚನೆಯನ್ನ ಕೊಡೋದಿಲ್ಲ? ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಬೇಕು, ಗೃಹ ಸಚಿವರು ಉತ್ತರ ಕೊಡಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನ ಕೊಡಬೇಕು. ನಿಮ್ಮನ್ನ ಸುಮ್ಮನೆ ಕೂರಿಸಿಲ್ಲ ಅಲ್ಲಿ.